ರಾಜ್ಯದಲ್ಲಿ ಸಿದ್ದರಾಮಯ್ಯನವ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಸುಮಾರು 2 ವರ್ಷಗಳಾಗಲಿಕ್ಕೆ ಬಂತು, ಕೆಲವು ತಿಂಗಳುಗಳ ಬಾಕಿ ಇದೆ. ಅಧಿಕಾರಕ್ಕೆ ಬರುವುದಕ್ಕಿಂತಲೂ ಮುಂಚೆ ಪ್ರಣಾಳಿಕೆಯಲ್ಲಿ ಅಂಗೈಯಲ್ಲಿ ಅರಮನೆ ತೋರಿಸಿ ಅಧಿಕಾರಕ್ಕೆ ಬಂದಂಥ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಬರೀ ಬಾಯಿ ಬಡಾಯಿಯಿಂದ ಆಡಳಿತ ಮಾಡಲಿಕ್ಕೆ ಸಿದ್ದರಾಮಯ್ಯನವರು ಬಯಸ್ತಾ ಇದ್ದಾರೆ. ಬಾಯಿ ಬಡಾಯಿ ಅಂದ್ರೆ ಸುಳ್ಳು ಹೇಳಿ ಜನರಿಗೆ ಮೋಸ ಮಾಡಿ ವಂಚನೆ ಮಾಡಿ ಅಧಿಕಾರದಲ್ಲಿ ಮುಂದುವರಿಲಿಕ್ಕೆ ಬಯಸ್ತಾ ಇದ್ದಾರೆ. ಈ ಸರ್ಕಾರಕ್ಕೆ ನನ್ನ ಭಾಷೆಯಲ್ಲಿ ಹೇಳೋದಾದರೆ 3 ಭಾಳ ಪ್ರಮುಖ ವಿಷಯಗಳನ್ನ ಪ್ರಸ್ತಾಪ ಮಾಡ್ತೇನೆ. 3 ಪ್ರಮುಖ ವಿಷಯಗಳಂದರೆ, ಇದೊಂದು ಅಭಿವೃದ್ಧಿ ಶೂನ್ಯ ಸರ್ಕಾರ, ಇದೊಂದು ಅಸಮರ್ಥ ಸರ್ಕಾರ, ಇದೊಂದು ಬೆಲೆ ಏರಿಕೆಯ ಸರ್ಕಾರ. ಒಂದು ಸ್ವಲ್ಪ ಬಿಡ್ರಪ್ಪ, ಯಾಕೆ ಸಫಲ ಮಾಡ್ತೀರಿ? ಯಾಕೆ ಇದೊಂದು ಅಸಮರ್ಥ ಸರ್ಕಾರ ಅಂತ ನಾನು ಹೇಳ್ತೇನೆ ಅಂದ್ರೆ, ಈ ಸರ್ಕಾರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಮೇಲೆ ಸುಮಾರು 1 ವರ್ಷ 9 ತಿಂಗಳ ಅವಧಿಯಲ್ಲಿ, 2 ವರ್ಷದ ಒಳಗಡೆ 3,400 ರೈತರು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. 730 ಬಾಣಂತಿಯರು ಸರ್ಕಾರಿ ಆಸ್ಪತ್ರೆಗಳಲ್ಲೇ ಸಾವನ್ನಪ್ಪಿದ್ದಾರೆ. 1,100 ನವಜಾತ ಶಿಶುಗಳು ಆಸ್ಪತ್ರೆಗಳಲ್ಲಿ, ಸರ್ಕಾರಿ ಆಸ್ಪತ್ರೆಗಳಲ್ಲೇ ಸಾವನ್ನಪ್ಪಿದ್ದಾರೆ. 50 ಜನ ಹೆಣ್ಣು ಮಕ್ಕಳು ಅತ್ಯಾಚಾರ ಮಾಡಿ ಕೊಲೆಯಾಗಿದೆ. ಬಹುಶಃ ಸ್ವಾತಂತ್ರ್ಯ ಭಾರತದ ಇತಿಹಾಸದಲ್ಲಿ ಯಾವ ಸರ್ಕಾರದ ಅವಧಿಯಲ್ಲೂ ಕೂಡ ಭ್ರಷ್ಟಾಚಾರದ ಒತ್ತಡಕ್ಕೊಳಗಾಗಿ, ಈ ಸರ್ಕಾರದ ಭ್ರಷ್ಟಾಚಾರದ ಒತ್ತಡಕ್ಕೊಳಗಾಗಿ ಹಣ ಸಂಗ್ರಹ ಮಾಡಿಕೊಡು ಅಂತೇಳಿ ಒತ್ತಡ ಮಾಡಿದ್ದರಿಂದ, ಅವ್ಯವಹಾರಗಳನ್ನ ಮಾಡಿದ್ದರಿಂದ 10 ಜನ ಅಧಿಕಾರಿಗಳು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. 12 ಜನ ಕಾಂಟ್ರಾಕ್ಟರ್ಸು ಬಿಲ್ ಕೊಟ್ಟಿಲ್ಲ ಅಂತ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕುಡಿಲಿಕ್ಕೆ ನೀರು ಕೊಡಲಾರ್ದಂಥ ಅಸಮರ್ಥರು ಈ ಸರ್ಕಾರ ಅಂದ್ರೆ ನಾವು ಏನು ಹೇಳಬೇಕು? ಅದಕ್ಕೆ ಇದೊಂದು ಅಭಿವೃದ್ಧಿ ಶೂನ್ಯ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಬೆಲೆ ಏರಿಕೆ ಬಿಸಿ ಪ್ರತಿಯೊಬ್ಬರಿಗೂ ತಟ್ಟದ. 2000 ಕೊಟ್ಟು ಉದ್ಧಾರ ಮಾಡಿ ಇವತ್ತು ದಿನಾ ಭಾಷಣ ಮಾಡ್ತಾರೆ dk shivakumar ಅವರು, ಸಿದ್ದರಾಮಯ್ಯನವರು, ಇನ್ನುಳಿದ ಮಂತ್ರಿಗಳು ಭಾಳ ಹೆಚ್ಚೆಚ್ಚೆ ಭಾಷಣ ಮಾಡ್ತಿರ್ತಾರೆ, ಉದ್ಧಾರಣೆ ಮಾಡಿಬಿಟ್ಟಿವಿ ಅಂಥೇಳಿ. ಯಾರನ್ನ ಉದ್ಧಾರ ಮಾಡಿದ್ರು ಗೊತ್ತಿಲ್ಲ. ಇವತ್ತು ಜನರನ್ನ ಕೇಳಿದ್ರೆ ಹೇಳ್ತಾರೆ 2000 ಕೊಟ್ಟು 8000 ಕಿತ್ಕೊಳ್ಳಕತ್ತಾರ್ರಿ ಅಂತ. ಹಾಲಿನ ಬೆಲೆ ಹೆಚ್ಚಾಗಿದೆ, ವಿದ್ಯುತ್ ದರ ಹೆಚ್ಚಾಗಿದೆ, ಬಸ್ ರೇಟ್ ಹೆಚ್ಚಾಗಿದೆ, ತರಕಾರಿ ಬೆಲೆ ಹೆಚ್ಚಾಗಿದೆ, ಕಾಳು ಕಡಿ ಬೆಲೆ ಹೆಚ್ಚಾಗಿದೆ, ಎಣ್ಣೆ ಬೆಲೆ ಹೆಚ್ಚಾಗಿದೆ. ಹೀಗಾಗಿ ನಾವು ಜೀವನ ಮಾಡೋದೇ ಕಷ್ಟ ಆಗ್ಯದ ನಮಗೆ. ಇನ್ನು SC ST ಉದ್ಧಾರ ಮಾಡುವಂಥ ಪೇಟೆಂಟ್ ತೊಗೊಂಡಂಥ ಸರ್ಕಾರ. ಪೇಟೆಂಟ್ ಅಂದ್ರೆ ಗೊತ್ತಾಯ್ತಲ್ಲ, ಪೇಟೆಂಟ್ ತೊಗೊಂಡ ಸರ್ಕಾರ. ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷದಲ್ಲಿ
ಉತ್ತರ ತಗೊಂಡು.
ನಿಮ್ಮ ಹೈದರಾಬಾದ್ ಕರ್ನಾಟಕ ಭಾಷೆ ಒಳಗೆ ಗೊತ್ತಾ ತೊಗೊಂಡಾರ ಅಂತ ಹೇಳ್ತಾರೆ ನಮ್ಮ ಡಾಕ್ಟ್ರು. ಗುತ್ತಿಗೆ ತೊಗೊಂಡಂಥವ್ರು ಇವರು ಕಾಂಗ್ರೆಸ್ನವ್ರು, ದೀನ ದಲಿತರು ಉದ್ಧಾರ. 75 ವರ್ಷದಲ್ಲಿ 60 ವರ್ಷ ಕಾಂಗ್ರೆಸ್ ಆಡಳಿತ ಮಾಡಿದೆ. ಯಾರನ್ನು ಉದ್ಧಾರ ಮಾಡ್ಯಾರ ಅನ್ನೋದು ಹೇಳ್ಬೇಕಲ್ಲ. ಈ ಸರ್ಕಾರ ಬಂದು 2 ವರ್ಷ ಆಯಿತು, ಒಂದೇ ಒಂದು ಎಕರೆ ಭೂಮಿ ಖರೀದಿ ಮಾಡಿಕೊಟ್ಟಿಲ್ಲ SC ST ಜನಾಂಗಕ್ಕೆ ಭೂ ಒಡೆತನದಲ್ಲಿ. ಒಂದೇ ಒಂದು ಹಾಸ್ಟೆಲ್ ಕಟ್ಟಿಲ್ಲ, ಒಂದೇ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ ಕಟ್ಟಿಲ್ಲ. ಶಿಕ್ಷಣ ಕ್ಷೇತ್ರಕ್ಕೂ ಏನೂ ಕೊಡಲಿಲ್ಲ SC ST ಜನಾಂಗದವ್ರಿಗೆ, ವೈಯಕ್ತಿಕ ಉದ್ಯೋಗಕ್ಕೂ ಏನೂ ಕೊಡಲಿಲ್ಲ. ಅವ್ರ ಕಾಲ ಮೇಲೆ ಅವ್ರು ನಿಂತು ಬದುಕುವಂಥ ವಾತಾವರಣ ನಿರ್ಮಾಣ ಮಾಡಲಿಲ್ಲ ಈ ಸರ್ಕಾರ. ಈ ಸರ್ಕಾರ ದಲಿತರನ್ನ ಭಿಕ್ಷುಕರನ್ನಾಗಿ ಮಾಡುವಂಥ ಹುನ್ನಾರದಲ್ಲಿದೆ.